ಮೋದಿಗೆ ಧಿಕ್ಕಾರ, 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 ಮೋದಿಗೆ ಧಿಕ್ಕಾರ.
ಯಾಕೋ ಒಬ್ನೇ ಮಲಗಿದ್ಯಾ? ಎದ್ದೇಳೋ.
ಏನಿಲ್ಲ ಕಣೋ, ನಮ್ಮ ಅಮ್ಮನ ಮೈ ಹುಷಾರಿಲ್ಲ.
ಯಾಕೋ ಏನಾಯ್ತು?
ಅದೇನೋ ಹಾರ್ಟ್ ಪ್ರಾಬ್ಲಮ್ ಅಂತ, ಅದೇನೋ ಹಾರ್ಟ್ಗೆ ಏನೋ stunt ಏನೋ ಏನೋ ಆಗ್ಬೇಕಂತದು. ಅದು ಎಷ್ಟು ಲಕ್ಷ ಖರ್ಚಾಗತ್ತೋ ಏನೋ ದೇವ್ರಿಗೆ ಗೊತ್ತು.
ಯಾಕೋ ತಲೆ ಕೆಡ್ಸ್ಕೊಳ್ತಿದ್ಯಾ? ಮೋದಿ ಸರ್ಕಾರ ಇರೋದೇ ನಮ್ಮಂಥ ಬಡವರಿಗೋಸ್ಕರ. ಈ ಹಾರ್ಟ್ stunt ಬೆಲೆ ಮೊದಲು 2 ಲಕ್ಷ ಇತ್ತು, ಆದರೆ ಈಗ 25,000ಕ್ಕೆ ಮಾಡಿದ್ದಾರೆ. ಮತ್ತೆ ನಿಮ್ಮ ಅಮ್ಮಂಗೆ ಔಷಧಿ ಬೇಕಂದ್ರೆ ಜನೌಷಧಿ ಕೇಂದ್ರದಲ್ಲಿ ತಗೋ, ಅಲ್ಲಿ 80% ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ.
ಹೌದೇನೋ?
ಹೌದು.
ಮೋದಿಜಿ ಬಡವ್ರಿಗೋಸ್ಕರ ಇಷ್ಟೆಲ್ಲ ಕೆಲಸ ಮಾಡ್ತೀರನೋ?
ಹೌದು ಕಣೋ.
ನಾನು ಬೆಳಗಿಂದ ದುಡ್ಡುಗೋಸ್ಕರ ಮೋದಿ ಧಿಕ್ಕಾರ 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 ಅನ್ಕೊಂಡಿದ್ನಲ್ಲೋ, ಇವಾಗ ನನ್ನ ಕೊನೆ ಉಸಿರು ಇರೋವರೆಗೂ ಮೋದಿಗೆ ಕಣೋ ಜೈ, ಮೋದಿಗೆ, ಮೋದಿಗೆ, ಮೋದಿಗೆ.
ಜೈ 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 ಜೈ.